ಮುಂದಿನ ಚುನಾವಣೆಯಲ್ಲಿ ನಾಲ್ಕಕ್ಕೆ ನಾಲ್ಕು ತಾಲೂಕು ಜಯಬೇರಿ ಬಾರಿಸಲಿಕ್ಕೆ ದಯಮಾಡಿ ತಾವೆಲ್ಲರೂ ಸಹಕಾರ ಕೊಡಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೇಳ್ತಾ, ರಾಮನಗರದಲ್ಲಿ ಹಿನ್ನಡೆ ಆಗಿತ್ತು, ಸೋಲನ್ನ ಅನುಭವಿಸಿದ್ದೆ. ಅದಕ್ಕೆ ಕಾರಣ ಜನಸಾಮಾನ್ಯರಲ್ಲ, ಕೆಲವೊಂದಷ್ಟು ಕಾರಣಗಳು ಇತ್ತು. ಅದ್ರ ಬಗ್ಗೆ ನಾನು ಮತ್ತೆ ಚರ್ಚೆ ಮಾಡೋದಿಲ್ಲ, ಅದು ಮುಗಿದೋಗಿರ್ತಕ್ಕಂಥ ಅಧ್ಯಾಯ. ನಾನು ಹೇಳಿದೆ, ಈಗ ತಾನೇ ಚುನಾವಣೆ ಕಳೆದು ಒಂದು ವರ್ಷ ಆಗಿದೆ. ನನಗೆ ಪಕ್ಷದ ಸಂಘಟನೆ ಜವಾಬ್ದಾರಿಯನ್ನ ಹೊತ್ತು ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಬೇಕು ಅಂತಕ್ಕಂಥ ಅಭಿಲಾಷೆಯನ್ನ ಇಟ್ಕೊಂಡಿದ್ದೇನೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಎರಡ್ ಸಾವಿರದ ನಾಲ್ಕರಲ್ಲಿ ಜನತಾದಳ ಪಕ್ಷಕ್ಕೆ ಬಂದಂಥದ್ದು ಐವತ್ತೆಂಟು ಸ್ಥಾನ. ದೊಡ್ಡ ದೊಡ್ಡ ನಾಯಕರುಗಳು ಅವತ್ತು ನಮ್ಮ ಪಕ್ಷದಲ್ಲಿ ಇದ್ರು, ಅನೇಕ ಸಮುದಾಯದ ನಾಯಕರುಗಳಿದ್ರು. ಅವರೆಲ್ಲರೂ ಕೂಡ ಪಕ್ಷವನ್ನ ತ್ಯಜಿಸಿ ಬಿಟ್ಟು ಹೋದ ನಂತರ ಏಕಾಂಗಿಯಾಗಿ ಸನ್ಮಾನ್ಯ ಕುಮಾರಣ್ಣವರು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಎಲ್ಲಾ ಜವಾಬ್ದಾರಿಗಳನ್ನ ಅವರ ಹೆಗಲ ಮೇಲೆ ಹೊತ್ಕೊಂಡು, ಆರೋಗ್ಯದ ಬಗ್ಗೆ ನಾನೇನು ಹೇಳ್ಬೇಕಾಗಿಲ್ಲ, ಭಗವಂತ ಇದ್ದಾನೆ, ನಿಮ್ಮ ಆಶೀರ್ವಾದ ಇದೆ. ಮೂರ್ ಸಲ ಆಪರೇಷನ್ ಆಗಿರ್ಬೋದು, ಆದ್ರೆ ಆಪರೇಷನ್ ಆಗಿದ್ದೀನಿ ಅಂತ ಅವರು ಮನೇಲಿ ಕೂತ್ಕೊಂಡಿಲ್ಲ. ಅವರ ಜೀವನ ಇರ್ತಕ್ಕಂಥದ್ದೇ ನಮ್ಮ ನಾಡಿನ ರೈತರ ಪರವಾಗಿ, ನಮ್ಮ ನಾಡಿನ ಏಳಿಗೆಗೋಸ್ಕರ, ಒಂದು ಸಮೃದ್ಧ karnataka ವನ್ನ ಕಟ್ಟತಕ್ಕಂಥ ಒಂದು ಚಿಂತನೆ ಸದಾಕಾಲ ಸನ್ಮಾನ್ಯ ಕುಮಾರಣ್ಣವರ ಮನಸ್ಸಿನಲ್ಲಿದೆ. ಆ ಛಲದಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ಏಕಾಂಗಿಯಾಗಿ ದುಡಿಮೆ ಮಾಡಿದ್ದಾರೆ, ಏಕಾಂಗಿಯಾಗಿ ಹೋರಾಟ ಮಾಡಿದ್ದಾರೆ, ಪಕ್ಷ ಕಟ್ಟಿದ್ದಾರೆ. ಅವರ ಹೋರಾಟಕ್ಕೆ ಬೆಂಬಲವಾಗಿ ನಿಂತಂಥದ್ದು ಪ್ರಮುಖವಾದಂಥ ಜಿಲ್ಲೆ ನಮ್ಮ ರಾಮನಗರ ಜಿಲ್ಲೆ, ನಮ್ಮ ಚನ್ನಪಟ್ಟಣ ತಾಲೂಕು. ತಮಗೆ ಗೊತ್ತಿದೆ, ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಎರಡು ಕಡೆ ಸ್ಪರ್ಧೆ ಮಾಡ್ತಾರೆ. ಅದಕ್ಕೆ ಕಾರಣ ತಾಲೂಕಿನಲ್ಲಿ ನಮ್ಮದಾದಂಥ ಸಾಂಪ್ರದಾಯಿಕ ಮತಗಳು, ಸನ್ಮಾನ್ಯ ದೇವೇಗೌಡರು ಸಾಹೇಬರ ನೀರಾವರಿಯ ಕೊಡುಗೆ ಇರ್ಬೋದು. ಅನೇಕ ಸಂದರ್ಭದಲ್ಲಿ ವಿಟ್ಟನಹಳ್ಳಿನಲ್ಲಿ ಆದಂತ ಒಂದು ನೀರ ಚಳಿವಳಿ, ಒಂದು ಗೋಲಿಬಾರ್ ಏನಾಯಿತು, ಆ ಗೋಲಿಬಾರಲ್ಲಿ ತೀರ್ಕೊಂಡು ಹೋದಂತ ಒಬ್ಬ ರೈತ ಕುಟುಂಬಕ್ಕೆ ಅವರ ಇಬ್ಬರು ಮಕ್ಕಳಿಗೂ ಕೂಡ ಉದ್ಯೋಗವನ್ನ ಕೊಡಿಸ್ತಂಥದ್ದು ಸನ್ಮಾನ್ಯ ದೇವೇಗೌಡರು. ನಿರಂತರವಾಗಿ ಒಂದು ಸಂಬಂಧವನ್ನು, ಸಂಪರ್ಕವನ್ನು ಹೊಂದಿರತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣ ಅವರು. ಯಾವ್ದಾದ್ರೂ ಮಾಡಿ ನಾವು ಚನ್ನಪಟ್ಟಣದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಕರೆ ತಂದ್ರೆ ಇಷ್ಟು ವರ್ಷಗಳ ಕಾಲ ನಾವೇನು ಶಾಸಕರನ್ನ ಕಾಣ್ಲಿಕ್ಕೆ ಆಗಿಲ್ಲ, ಜೊತೆಯಲ್ಲಿ ಕ್ಷೇತ್ರದ ಅಭಿವೃದ್ಧಿಗೂ ಕೂಡ ಪೂರಕವಾಗಿ ಒಂದು ವಾತಾವರಣ ಸೃಷ್ಟಿ ಆಗ್ತದೆ ಕುಮಾರಣ್ಣವರು ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಂತಕ್ಕಂಥ ತೀರ್ಮಾನವನ್ನ ತೆಗೆದುಕೊಂಡಂಥದ್ದು ನಮ್ಮ ಪಕ್ಷದ, ನಮ್ಮ ತಾಲೂಕಿನ ಕಾರ್ಯಕರ್ತರು. ಅನೇಕ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಹೇಳಿದ್ದಾರೆ, ಅಕ್ಕಪಕ್ಕ ತಾಲೂಕಿನಲ್ಲಿ ಚುನಾವಣೆಗೆ ನಿಲ್ತಕ್ಕಂಥ ಹರಸಾಹಸ ಈ ಜಗತ್ತಿನಲ್ಲಿ, ರಾಜ್ಯದ ಇತಿಹಾಸದಲ್ಲಿ ಯಾರು ಕೂಡ ಅದನ್ನ ಕೈಗೆ ತಗೊಂಡಿಲ್ಲ. ಅಂದು ಕೂಡ ನಮ್ಮ ಕ್ಷೇತ್ರದ ಕಾರ್ಯಕರ್ತರುಗಳ ಭಾವನೆಗೆ ಸ್ಪಂದಿಸಬೇಕು, ಅವರ ನೋವಿಗೆ ನನ್ನ ಮೂಲಕ ಉತ್ತರ ಕೊಡ್ತೇನೆ ಅಂತಕ್ಕಂಥ ಆತ್ಮವಿಶ್ವಾಸ ಏನು ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಚುನಾವಣೆಯಲ್ಲಿ ಕರೆತಂದು ಚುನಾವಣೆಗೆ ನಿಲ್ಲಿಸಿದ್ರಿ. ಎರಡು ಚುನಾವಣೆಗಳಲ್ಲೂ ಕೂಡ ಕುಮಾರಣ್ಣನ ರಾಜ್ಯ ಮಟ್ಟದ ಒತ್ತಡಗಳನ್ನ ತಾವೆಲ್ಲ ಅರ್ಥೈಸ್ಕೊಂಡು ಅವರ ಅನುಪಸ್ಥಿತಿಯಲ್ಲಿ ನೀವು ಚುನಾವಣೆಯನ್ನು ನಡೆಸಿದ್ದೀರಿ. ಎಂದು ಕುಮಾರಣ್ಣ ಅವರಿಗೆ ಚುನಾವಣೆ ಸಂದರ್ಭದಲ್ಲಿ ಬನ್ನಿ, ನಮ್ಮ ಜೊತೆ ನಿಂತು ಪ್ರಚಾರವನ್ನ ಮಾಡಿ ಅಂತ ತಾವು ಕೇಳಿದವರಲ್ಲ. ಆದ್ರೆ ಇವತ್ತು ಉಪಚುನಾವಣೆಯ ಒಂದು ವಾರದ ಫಲಿತಾಂಶದ ಬಳಿಕ ನಿಜಕ್ಕೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ನೀವೆಲ್ಲರೂ ಬಂದು ಸೇರ್ತೀರಾ ಅಂತಕ್ಕಂಥದ್ದು ನಾನು ಊಹೆ ಮಾಡ್ಕೊಂಡಿರ್ಲಿಲ್ಲ, ಆ ಕಲ್ಪನೆನೇ ಇರಲಿಲ್ಲ. ಆದ್ರೆ ಪ್ರತಿ ಊರಿನಿಂದ ಬಂದಿದ್ದೀರಿ, ಪ್ರತಿ ಹಳ್ಳಿಯಿಂದ ಬಂದಿದ್ದೀರಿ. ನನಗೆ ಗೊತ್ತಿದೆ, ಅವತ್ತು ಚನ್ನಪಟ್ಟಣ ತಾಲೂಕಿನ ಕಾರ್ಯಕರ್ತರು ಧೃತಿಗೆಡ್ತಕ್ಕಂಥ ಕಾರ್ಯಕರ್ತರಲ್ಲ, ಹೋರಾಟದ ಹಿನ್ನೆಲೆಯಲ್ಲಿ ಈ ಪಕ್ಷವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ದೇವೇಗೌಡರು ಸಾಹೇಬರು. ನಾನೀಗ ಮಾತಾಡ್ಬೇಕಾದ್ರೆ ಒಂದು ಮಾತು ಹೇಳಿದೆ, ಐವತ್ತೆಂಟು ಸೀಟ್ನ ನಾವು ಪಡೆದುಕೊಂಡಿದ್ವಿ ಎರಡ್ ಸಾವಿರದ ನಾಲ್ಕರಲ್ಲಿ. ಆ ಐವತ್ತೆಂಟು ಸೀಟು ಆ ಗಡಿಯನ್ನ ದಾಟಿ ಒಂದು ಭದ್ರವಾದಂತ ಒಂದು ಬುನಾದಿಯನ್ನ ಹಾಕ್ತಕ್ಕಂಥ ಮುಂದಿನ ಚುನಾವಣೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರುಗಳು, ನಿಮ್ಮ ಹೋರಾಟ, ನಿಮ್ಮ ಶ್ರಮ ದಯಮಾಡಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ. ನಾನು ಸುಮ್ಮನೆ ಮನೆಯಲ್ಲಿ ಕೂಡ್ತಕ್ಕಂಥವನಲ್ಲ. ನಿನ್ನೆ ಅರ್ಕಲ್ಗೂಡ್ಗೆ ಹೋಗಿದ್ದೆ, ನಮ್ಮ ಮಂಜಣ್ಣ ಅವ್ರು ಕರೆದ್ರು, ನಾನು ಹುಟ್ಟಹಬ್ಬ ಆಚರಣೆ ಮಾಡ್ತಾ ಇದ್ದೇನೆ, ಅರವತ್ತೇಳನೇ ವರ್ಷದ ಹುಟ್ಟಹಬ್ಬ, ನೀನ್ ಬರ್ಲೇಬೇಕು ಕಣಪ್ಪ ಅಂದ್ರು. ನಾಲ್ಕು ಗಂಟೆ ಹೋಗ್ಲಿಕ್ಕೆ, ನಾಲ್ಕು ಗಂಟೆ ಬರ್ಲಿಕ್ಕೆ, ಹೋದೆ ಹತ್ತುವರೆ ಗಂಟೆಗೆ ಅರ್ಧ ಗಂಟೆ ಕೂತಿದ್ದೆ, ಬಂದೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ವಾರ ಆಗಿದೆ ಅಷ್ಟೇ ಚುನಾವಣೆ ಫಲಿತಾಂಶ ಬಂದು. ಮೂರು ಚುನಾವಣೆಯಲ್ಲಿ ನಾನು ಸೋತಿರ್ಬೋದು, ಆದ್ರೆ ಎದೆಗುಂದಿಲ್ಲ. ಎದೆ ಗುಂತಕ್ಕಂಥ ಪ್ರಶ್ನೆ ಇಲ್ಲಣ್ಣ. ದಯಮಾಡಿ ತಾವೆಲ್ಲರೂ ತಾವೆಲ್ಲರೂ ಬಂದು ನಮ್ಮ ಜೊತೆಯಲ್ಲಿ ನಿಂತು ಧೈರ್ಯ ತುಂಬಿಸ್ಬೇಕಾದ್ರೆ ಇವತ್ತೇ ಕೊನೆ, ಇವತ್ತೇ ಕೊನೆ. ಯಾರು ನಿಮ್ ಕಣ್ಣಲ್ಲಿ ನೀರ್ ಹಾಕ್ಬಾರ್ದು, ದಯಮಾಡಿ ಛಲ ಇಟ್ಕೊಳ್ಳಿ. ಹೋರಾಟದ ಕಿಚ್ಚು ಮೈಗೆ ರೂಢಿಸ್ಕೊಳ್ಳುವ ಛಲ ಇಟ್ಕೊಳ್ಳಿ. ನಾವು ಸತ್ತಿಲ್ಲ, ಸೋತಿದೀವಿ ಅಷ್ಟೇ. ಇನ್ನು ಮೂವತ್ತಾರು ವರ್ಷ ವಯಸ್ಸು. ಎಂತೆಂತ ಏಳು ಬೀಳುಗಳು ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣ ಅವರು ನೋಡಿಲ್ಲ, ಎಂತೆಂತ ಚುನಾವಣೆಗಳು ನೀವು ಎದುರಿಸಿಲ್ಲ. ಒಂದು ಉಪ ಚುನಾವಣೆಗೆ ಇಷ್ಟು ಧೃತಿಗೆಟ್ರೆ ಹೆಂಗಣ್ಣ? ಇನ್ನು ಬಹಳ ದೂರ ಸಾಗದಿದೆ. ಈ ಪ್ರಾದೇಶಿಕ ಪಕ್ಷವನ್ನ ಯಾರು ಕೂಡ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಕನ್ನಡಿಗರ ಅಸ್ಮಿತೆ. ಏಳೂವರೆ ಕೋಟಿ ಕನ್ನಡಿಗರ ಸಹಕಾರ ಆಶೀರ್ವಾದವನ್ನ ಪಡಿತಕ್ಕಂಥ ಕೆಲಸ ಮಾಡ್ತೇವೆ. ಸಾಕಷ್ಟು ಸರ್ಕಾರದ ವೈಫಲ್ಯತೆಗಳಿದೆ, ಹಗರಣಗಳಿದೆ, ಭ್ರಷ್ಟಾಚಾರ ನಿಮ್ ಕಣ್ಣು ಮುಂದೆ ಇದೆ. ನಡೀರಿ, ಹೋರಾಟ ಮಾಡೋಣ. ಮನೇಲಿ ಕೂತ್ಕೊಳ್ಳೋದು ಬೇಡ ದಯಮಾಡಿ. ನಾನು ಮನೇಲಿ ಕೂತ್ಕೊಳ್ತಕ್ಕಂಥ ಜಾಯಮಾನ ಅಲ್ಲ, ನಿಮ್ ಜೊತೆ ಇರ್ತೇನೆ. ಅನಿರೀಕ್ಷಿತವಾದಂತ ಬೆಳವಣಿಗೆ ಬಂದೆ. ನನ್ನ ಕಾರ್ಯಕರ್ತರು ಉಳಿಸ್ಬೇಕಾಗಿತ್ತು. ನಮ್ಮ ತಂದೆಯವ್ರನ್ನ, ದೇವೇಗೌಡರ ಸಾಹೇಬ್ರನ್ನ, ನಮ್ಮ ಇಡೀ ಕುಟುಂಬವನ್ನ ಎಂಟು ಬಾರಿ ಶಾಸಕ ಸ್ಥಾನ ಕೊಟ್ಟಿರ್ತಕ್ಕಂಥ ಜಿಲ್ಲೆ ಇದು. ಒಂದಲ್ಲ ಎರಡಲ್ಲ, ಎಂಟು ಬಾರಿ ಶಾಸಕ ಸ್ಥಾನ ಕೊಟ್ಟಿದ್ದೀರಿ, ಸಂಸತ್ಗೆ ಕಳಿಸಿದ್ದೀರಿ. ನಿಮ್ ಋಣ ತೀರಿಸ್ತಕ್ಕಂಥ ಕೆಲಸ ಸನ್ಮಾನ್ಯ ಕುಮಾರಣ್ಣ ಅವರು ಸದಾ ಕಾಲ ಮಾಡಿದ್ದಾರೆ. ನಾನು ಸೋತಿದ್ದೀನಿ ಅಂತ ನಾವು ಕೊಟ್ಟಂತ ಮಾತನ್ನು ವಾಪಸ್ ತಗೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಕುಮಾರಣ್ಣನಿಗೆ ರಾಜ್ಯದ ಜನತೆ, ಜಿಲ್ಲೆಯ ಜನತೆ ನಿಮ್ಮ ಹೃದಯ ವೈಶಾಲ್ಯತೆಯಿಂದ ಮಂಡ್ಯ ಜಿಲ್ಲೆ ಕಳಿಸ್ಕೊಟ್ರಿ, ಸಂಸದರಾಗಿ ಆಯ್ಕೆ ಮಾಡಿಕೊಟ್ಟಿದ್ದೀರಿ. ಕೇಂದ್ರದಲ್ಲಿ ಬೃಹತ್ ಕೈಗಾರಿಕೆ ಉಕ್ಕಿನ ಸಚಿವರ ಕೆಲಸ ಮಾಡ್ತಾ ಇದ್ದಾರೆ. ಅವರು ಪ್ರತಿನಿತ್ಯ ಇರ್ತಕ್ಕಂಥದ್ದು ಒಂದೇ ಚಿಂತೆ, ಅವ್ರಿಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಅವಕಾಶ ನಮ್ಮ ರಾಷ್ಟ್ರ ಮತ್ತೆ ನಮ್ಮ ರಾಜ್ಯವನ್ನ ಕಟ್ಟತಕ್ಕಂಥದ್ದು ಆಗಬೇಕು. ಹೇಗಾದ್ರೂ ಮಾಡಿ ನಾನು ಒಂದಷ್ಟು ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಚಿಂತೆಯಲ್ಲೇ ಇದ್ದಾರೆ. ಹಾಗಾಗಿ ನಿಮ್ಮ ಜೊತೆಯಲ್ಲಿ ಇರ್ತೇವಣ, ದಯಮಾಡಿ ಯಾರು ಧೃತಿಗೆಡಬೇಡಿ. ಹನ್ನೊಂದು ಗಂಟೆ ಕರೆದಂತ ಸಭೆ ಸಮಯ ಒಂದೂವರೆ ಗಂಟೆ ಆಯ್ತು. ಕುಮಾರಣ್ಣ ಅವರು ಹನ್ನೊಂದು ಗಂಟೆಗೆ ಲ್ಯಾಂಡ್ ಆಗಿದ್ದು, ಬರ್ಲಿಕ್ಕೆ ಒಂದೂವರೆ ಗಂಟೆ ಆಯ್ತು. ದಯಮಾಡಿ ಅನ್ಯತಾ ಭಾವಿಸ್ಬೇಡಿ. ಕೊನೆಯದಾಗಿ ಹೇಳ್ತೇನೆ, ದಯಮಾಡಿ ನನ್ನ ಮೇಲೆ ಅನುಮಾನ ಪಡಬೇಡಿ.
ನನಗೆ ನನಗೆ ಈ ಪಕ್ಷವನ್ನ ದೇವೇಗೌಡರು ಸಾಹೇಬ್ರ ಮಾರ್ಗದರ್ಶನದ ಅಡಿ ಒಂದು ದಡ ಮುಟ್ಟಿಸಬೇಕು ಮುಂದಿನ ಚುನಾವಣೆಯಲ್ಲಿ. ಇದು ನನ್ನಲ್ಲಿ ಇರ್ತಕ್ಕಂಥ ಒಂದು ಹೋರಾಟದ ಕಿಚ್ಚು. ನಿಮ್ ಜೊತೆಯಲ್ಲೇ ಇರ್ತೇವೆ, ದಯಮಾಡಿ ನಾನು ಎಲ್ಲೂ ಹೋಗೋದಿಲ್ಲ, ನಾನು ಎಲ್ಲೂ ಹೋಗೋದಿಲ್ಲ, ನಿಮ್ ಜೊತೆಯಲ್ಲೇ ಇರ್ತೇನೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮೂರು ಕ್ಷೇತ್ರವನ್ನ ಈ ಜಿಲ್ಲೆಯ ಜನತೆ ಜೆಡಿಎಸ್ ಪಕ್ಷದ ಚಿಹ್ನೆಗೆ ಆಶೀರ್ವಾದ ಮಾಡಿದ್ರು. ಮತ್ತೆ ಆ ಕಾಲ ಮರುಕಳಿಸುತ್ತೆ, ಕಾಲಚಕ್ರ ತಿರುಗ್ತಾ ಇರುತ್ತೆ. ಅವಕಾಶಗಳು ಸನ್ಮಾನ್ಯ ಕುಮಾರಣ್ಣವರು ನನ್ನ ಮಾತಿಗೆ ನನ್ನ ಕಿವಿಯಲ್ಲಿ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮೂರು ಕ್ಷೇತ್ರ ಗೆದ್ದಿದ್ವು. ಆದ್ರೆ ಈ ಬಾರಿ ಅಲ್ಲೊಬ್ರು ನಮ್ಮ ಕಾರ್ಯಕರ್ತರು ಮುಖಂಡರು ಹಿಂಗ್ ತೋರಿಸ್ತಾರೆ, ನಾಲ್ಕು ಕ್ಷೇತ್ರವನ್ನ ಗೆಲ್ತಕ್ಕಂಥದಕ್ಕೆ ಈಗಲಿಂದ ನಾವು ಯಾರು ಕೂಡ ತಾವು ಹೇಳ್ದಂಗೆ ಮೈ ಮರಿದಿರ ಈ ಮೂರುವರೆ ವರ್ಷಗಳ ಕಾಲ ಸಂಘಟನೆಗೆ ಹೆಚ್ಚಿನ ಒತ್ತನ್ನ ಕೊಟ್ಟು, ಏನಾದ್ರೂ ಸಂಘಟನೆಯಲ್ಲಿ ನಮ್ಮಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಲೋಪದೋಷಗಳಾಗಿದ್ರೆ ಪಕ್ಷದ ಚೌಕಟ್ಟಿನಲ್ಲಿ ಕೂತು ಚರ್ಚೆಯನ್ನ ಮಾಡಿ ಅದನ್ನು ಸರಿಪಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡೋಣ. ಆದ್ರೆ ಒಂದು ಜಿಲ್ಲೆಯ ಜನತೆ ನಮ್ಗೆ ಕಳೆದ ಮೂವತ್ತು ವರ್ಷದಿಂದ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ರಾಮನಗರ ಜಿಲ್ಲೆಗೆ ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣ ಅವರು ಪಾದಾರ್ಪಣೆ ಮಾಡೋದಕ್ಕಿಂತ ಮುಂಚಿತವಾಗಿ ಜಿಲ್ಲೆಯ ಸ್ಥಿತಿಗತಿಗಳು ಏನಾಗಿತ್ತು ಅಂತಕ್ಕಂಥದ್ದು ಅನೇಕ ಸಂದರ್ಭದಲ್ಲಿ ಕುಮಾರಣ್ಣ ಅವರು ನನಗೆ ಹೇಳ್ತಾ ಇರ್ತಾರೆ. ನಮಗೆ ಕಟ್ಟಕಡೆಯ ಗ್ರಾಮಗಳಲ್ಲಿ, ಇವತ್ತು ಚನ್ನಪಟ್ಟಣದ ತಾಲೂಕಿನ ಕಟ್ಟಕಡೆಯ ಗ್ರಾಮ, ಮುಖ್ಯ ರಸ್ತೆಗಳು ಬಿಟ್ಟು ಬಿಡಿ, ಎಲ್ಲಾ ಕಡೆ ಸಿ ಸಿ ರಸ್ತೆಗಳಾದವು, ಸಾಕಷ್ಟು ಅಭಿವೃದ್ಧಿಗಳಾಗಿದೆ. ಆದ್ರೆ ಇವತ್ತು ಜನಾಭಿಪ್ರಾಯಕ್ಕೆ ನಾವೆಲ್ಲರೂ ಶಿರಸವಹಿಸಿ ತಲೆ ಬಾಗ್ಬೇಕಾಗ್ತದೆ, ಅದನ್ನು ಸ್ವಾಗತ ಕೋರಬೇಕಾಗ್ತದೆ. ಅದನ್ನ ನಾವು ಪ್ರಶ್ನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಮುಂದೆ ಯಾವ ರೀತಿ ನಮ್ಮ ಹೋರಾಟವನ್ನ ಕೈಗೆತ್ಕೊಳ್ಬೇಕು, ಎತ್ಕೊಳ್ಳುವ, ಇಲ್ಲಿ ಯಾರ ಮೇಲೂ ದೂರ್ತಕ್ಕಂಥ ಪ್ರಶ್ನೆ ಇಲ್ಲ. ಇದು ಸಾಮೂಹಿಕವಾಗಿ ಈ ಒಂದು ಉಪಚುನಾವಣೆಯ ಫಲಿತಾಂಶ ನಾವೆಲ್ಲರೂ ಕೂಡ ಹೃದಯಕ್ಕೆ ತೆಗೆದುಕೊಂಡು ಮುಂದಿನ ಚುನಾವಣೆಯಲ್ಲಿ ನಾಲ್ಕಕ್ಕೆ ನಾಲ್ಕು ತಾಲೂಕು ಜಯಬೇರಿ ಬಾರಿಸಲಿಕ್ಕೆ ದಯಮಾಡಿ ತಾವೆಲ್ಲರೂ ಸಹಕಾರ ಕೊಡಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೇಳ್ತಾ, ಮತ್ತೊಮ್ಮೆ ನಮ್ಮ ಈ ಒಂದು ಉಪಚುನಾವಣೆಯ ಸಂದರ್ಭದಲ್ಲಿ ಸಾಕಷ್ಟು ಜನ ನಮ್ಮ ಹೆಣ್ಮಕ್ಳು ಇಲ್ಲೆಲ್ಲರೂ ಕೂತಿದ್ದೀರಮ್ಮ, ತಾವೆಲ್ಲರೂ ಒಂದು ನಗು ಮುಖದಲ್ಲಿ, ಯಾಕೆಂದ್ರೆ ನಮ್ಮ ಜೆ ಡಿ ಎಸ್ ಪಕ್ಷದ ಚಿಹ್ನೆನೇ ತೆನೆ ಹೊತ್ತ ರೈತ ಮಹಿಳೆ. ನಮ್ಮ ಮಹಿಳೆಯರು ಯಾವಾಗ್ಲೂ ತಲೆ ಎತ್ಕೊಂಡಿರ್ಬೇಕು, ನಗನಗ್ತಾ ಇರ್ಬೇಕು. ದಯಮಾಡಿ ನೀವ್ಯಾರು ಎದೆಗುಂಡಬಾರ್ದು. ನಿಮ್ ಜೊತೆ ಇರ್ತೀನಿ, ನಗು ಇರ್ಲಿ, ನಗು ಮುಖ ಇರ್ಲಿ. ಒಂದ್ ವಾರ ಆಗಿದೆ ಚುನಾವಣೆ ಕಳೆದು, ಯಾರು ಕೂಡ ಬೇಸರ ಪಟ್ಕೊಳ್ತಕ್ಕಂಥ ಅಗತ್ಯತೆ ಇಲ್ಲ. ದೇವೇಗೌಡರು ಸಾಹೇಬ್ರಿದ್ದಾರೆ, ಕುಮಾರಣ್ಣವರಿದ್ದಾರೆ. ಏನಣ್ಣ?
ಇದು wrightnews.